Hello my dear friends, welcome to today's vlog. ಇವತ್ತೂ ಒಂದು ಡೈಲಿ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಮನೆಗೆ ಯಾರು ಬಂದಿದ್ರು ಅಂತ ಮುಂದೆ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಇದು 2 ದಿನದ ಕ್ಲಿಪ್ಪಿಂಗ್ ಆಗಿರುತ್ತೆ. ಸ್ವಲ್ಪ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನೇ ಎಲ್ಲ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಮನೆಗೆ ನೆಂಟರು ಬಂದರೆ ಯಾವ ರೀತಿ ನೋಡ್ಕೋತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಹಾಕ್ತೀನಿ. ಜೊತೆಗೆ ಸುಮಾರು ಜನಕ್ಕೆ ನೆಂಟರನ್ನ ಯಾವ ರೀತಿ ಹ್ಯಾಂಡ್ಲ್ ಮಾಡಬೇಕು, ಹೇಗೆ ನೋಡ್ಕೋಬೇಕು, ಹೇಗೆ ನಡ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ ಅಂದರೆ ನಾವು ಎಷ್ಟೊಂದು ಸತಿ ನಾವು ಅನಲೈಸ್ ಮಾಡೋದು ತಪ್ಪಾಗೋಗುತ್ತೆ. ನೆಂಟರು ಯಾವ ರೀತಿ ಅಂತ ನೋಡಿಕೊಂಡು ಅದ್ರ ಪ್ರಕಾರ ನಾವು ಅನಲೈಸ್ ಮಾಡ್ಕೋಬೇಕಾಗತ್ತೆ, ಅದ್ರ ಪ್ರಕಾರ ನಾವು ನಡ್ಕೋಬೇಕಾಗತ್ತೆ. ಸೊ ಎಷ್ಟೋ ಸರಿ ಇಂಪಾರ್ಟೆಂಟ್ ಅಲ್ಲ ಅನಿಸ್ಬೋದು, ಯಾಕೆಂದರೆ ನೆಂಟರಷ್ಟೇ ಅಲ್ವಾ, ಯಾವಾಗನೋ ಬರ್ತಾರೆ ಯಾವಾಗೋ ಹೋಗ್ಬಿಡ್ತಾರೆ ಅಂತ ನೆಗ್ಲೆಕ್ಟ್ ಮಾಡಬಾರ್ದು. ಕೆಲವು ಸತಿ ಅವರು ಕೂಡ ನಮ್ಮ ಲೈಫಲ್ಲಿ ಒಂದು ಪಾರ್ಟ್ ಥರ. ಸೊ ಅವ್ರನ್ನ ಹೇಗೆ ನೋಡ್ಕೋಬೇಕು, ಹೇಗೆ ನೋಡಿಕೊಂಡ್ರೆ ನಮಗೆ ನೆಮ್ಮದಿಯಾಗಿರುತ್ತೆ, ನಮ್ಮ ಲೈಫು ಆರಾಮಾಗಿ ಹೋಗ್ತಾ ಇರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಸ್ಟೆಪ್ ಪಾಯಿಂಟೇನೇ ಅದು. ಆ್ಯಕ್ಚುಲಿ ನೆಂಟರನ್ನ ಕರೆಕ್ಟಾಗಿ ಅನಲೈಸ್ ಮಾಡಬೇಕು. ಎಷ್ಟೊಂದು ಟೈಪ್ ನೆಂಟರು ಇರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮಗೆ ಒಂದು ಕ್ಲೋಸ್ಡ್ ಸರ್ಕಲ್ಸ್ ಅಂತ 3 ಸರ್ಕಲ್ಸ್ ಇರುತ್ತೆ. ಒಂದು ಬಂದು ನಮ್ಮ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸು, ಮಧ್ಯದಲ್ಲಿ ನಾವು ಇದ್ದೀವಿ ಅಂದರೆ ಫಸ್ಟ್ ಸರ್ಕಲ್ ಬಂದು ನಮ್ಮ ಫ್ಯಾಮಿಲಿ ಮೆಂಬರ್ಸು, ಸೆಕೆಂಡು ಸ್ವಲ್ಪ ಕ್ಲೋಸ್ ರಿಲೇಟಿವ್ಸ್ ಅಂದರೆ one side circle, one circle, close circle. ಈಗ Husband ಅವರ ಅಕ್ಕ, ನನ್ನ ಅಕ್ಕ, ನನ್ನ ತಮ್ಮ, ಅತ್ತೆ ಮಾವ, ಇಂಥವರೆಲ್ಲ ಸ್ವಲ್ಪ ಫಸ್ಟ್ ಕ್ಲೋಸ್ಡ್ ಸರ್ಕಲ್. ನೆಕ್ಸ್ಟ್ ಬಂದು just hi bye friends, just ಪರಿಚಯ ಅಷ್ಟು ಅಷ್ಟೇ, ತುಂಬ ಕ್ಲೋಸ್ ಇಲ್ಲ. ಸೊ ಈ ರೀತಿ ನೆಂಟರುಗಳನ್ನ ಡಿವೈಡ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಬಂದು ಅನಲೈಸ್ ಮಾಡ್ಕೋಬೇಕು ಯಾವ ರೀತಿ ನೆಂಟರು ಇವರು ಅಂತ. ಸ್ಟಾರ್ಟಿಂಗ್ ಇನ್ ಕೇಸ್ ಮದುವೆ ಆದ ಹೊಸದ್ರಲ್ಲಿ ಅಥವಾ ನಿಮ್ಮ ರಿಲೇಟಿವ್ಸೇನೆ ಹೇಗೆ ಅಂತ ಗೊತ್ತಿಲ್ಲ ಅಂದರೆ ಕೆಲವು ದಿನ ತೊಗೋಬೇಕಾಗತ್ತೆ. ಒಂದು ತಿಂಗಳು 2 ತಿಂಗಳಲ್ಲಿ ಗೊತ್ತಾಗೋಗುತ್ತೆ ಒಂದು ವ್ಯಕ್ತಿ ಹೇಗೆ ಅಂತ, ಒಬ್ಬರು ಹೇಗೆ ಅಂತ ಗೊತ್ತಾಗೋಗುತ್ತೆ. ಫಸ್ಟನ್ನೇ ನಾವು ಅದು ಮಾಡಬೇಕು, ಹೇಗೆ ಒಂದು ವ್ಯಕ್ತಿ ಹೇಗೆ, ಒಬ್ಬರು ಬಂದಿದ್ದಾರೆ ಒಂದು ವ್ಯಕ್ತಿ, ನೆಂಟರು ಅಂದ್ರೇ ವ್ಯಕ್ತಿ ಯಾವ ರೀತಿ ಅವರು ಅಂತ ಅನಲೈಸ್ ಮಾಡ್ಕೋಬೇಕು. ಫಸ್ಟ್ ಹೇಳಬೇಕು ಅಂದರೆ 3 ರೀತಿ ಅಂತ ಹೇಳ್ಕೊಬೋದು. ಒಬ್ಬರು ಕೆಟ್ಟವರು, ನೆಂಟರು ಕೆಟ್ಟವರು, ಇನ್ನೊಬ್ಬರು ತುಂಬ ಒಳ್ಳೆಯವರು, ಥರ್ಡ್ ಟೈಮ್ ಬಂದು ನ್ಯೂಟ್ರಲ್ಲು, ಈ ಥರ ಒಳ್ಳೆಯವರು ಅಲ್ಲ, ಈ ಕಡೆ ಕೆಟ್ಟವರು ಅಲ್ಲ. ಈ ರೀತಿ 3 ಟೈಪ್ ನೆಂಟರನ್ನ ಕ್ಲಾಸಿಫೈ ಮಾಡ್ಕೋಬೋದು. ನಿಮ್ಮ ನಿಮ್ಮ ರಿಲೇಟಿವ್ಸ್ ಹೇಗಿದ್ದಾರೆ ಅಂತ ಅದ್ರ ಪ್ರಕಾರ ನೀವು ಅಪ್ಲೈ ಮಾಡ್ತಾ ಹೋಗಿ. ನಾನು ಮುಂದೆ ತೋರಿಸ್ತೀನಿ. ನಮ್ಮ ಮನೇಲಿ ಇವತ್ತು ನಮ್ಮ Husband ಅವ್ರ ಅಕ್ಕ ಬಂದಿದ್ದರು. ನಮಗೆ ಟಚ್ವುಡ್ ತುಂಬಾ ಒಳ್ಳೆ ನೆಂಟರು ಅಂತಲೇ ಹೇಳ್ಬೋದು. ನಾನು ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನಾನು ವರ್ಕಿಂಗ್ ಆಗಿರೋದ್ರಿಂದ ತುಂಬಾ ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ನಡ್ಕೊಳ್ಳೋದು, ಮಾತಾಡೋದು, ಹೆಲ್ಪ್ ಮಾಡೋದು, ನಡವಳಿಕೆ ಅದೆಲ್ಲ ನನಗೆ ಯಾವುದು ಕಂಪ್ಲೇಂಟ್ ಸಣ್ಣ ಪುಟ್ಟ ಏನಾದರೂ ಇದ್ದಿದ್ರೂ ಕೂಡ ನಾವು ಎಷ್ಟು ಆರಾಮಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ನನಗಂತೂ ತುಂಬ ಖುಷಿಯಾಗುತ್ತೆ. ಈಗ ನಾವು ಅಡ್ಜಸ್ಟ್ ಮಾಡ್ಕೋತಾ ಇರ್ತೀವಿ, ಅವರು ಅಡ್ಜಸ್ಟ್ ಮಾಡ್ಕೊಳ್ತಾ ಇರ್ತಾರೆ, ಬಂದಾಗ ಪ್ರೀತಿಯಿಂದ ನೋಡ್ಕೋತೀವಿ. ಸೊ ಒಂದು ಮ್ಯೂಚುವಲಿ ಬಾಂಡಿಂಗ್ ಅನ್ನೋದು ಚೆನ್ನಾಗಿರುತ್ತೆ. ಸೊ ಅದಕ್ಕೇ ಅಕ್ಕ ಬಂದಿದ್ರಲ್ಲ, Husband ಅವ್ರ ಅಕ್ಕ ಬಂದಿದ್ದರು. ಅಕ್ಕ ಬಂದಿದ್ದಕ್ಕೆ ನಾನು ಏನೇನು ಮಾಡಿ ಅಡುಗೆ ಎಲ್ಲ ಮಾಡಿದ್ದೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಕಾಲೇಜಿಗೆ ಹೋದಾಗ Husband ಕರ್ಕೊಂಬಂದರು ಅಕ್ಕನ್ನ.
ಚಿಕನ್ನು ಫಿಶ್ಶು ಅದೆಲ್ಲ ಮಾಡಿದ್ವಿ. ನಾನು ಬರೋಷ್ಟರಲ್ಲೇ ಚಿಕನ್ ಸಾರು ಅತ್ತೆ ಮಾಡಿಟ್ಬಿಟ್ಟಿದ್ರು. ಯಾಕೆಂದರೆ ನಾನು ಮತ್ತೆ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಪಾಪ ಅರ್ಥ ಮಾಡ್ಕೊಂಡು ಅವ್ರು ಚಿಕನ್ ಸಾರನ್ನ ಮಾಡಿಟ್ರು. ನಾನು ಬಂದು ಬಿರಿಯಾನಿ ಮಾಡಿ ಮತ್ತೆ ನೋಡ್ಬೋದು ಮುಂದೆ ಬಂದಿದ್ದಾರೆ ಅಂತ ಸುಮ್ಮನೆ ಕೂತ್ಕೊಳ್ಳಲ್ಲ ಅವರು. ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ, ಒಂದಾದಮೇಲೆ ಒಂದು ಕೆಲಸ ಮಾಡ್ತಿರ್ತಾರೆ, ಅರ್ಥ ಮಾಡ್ಕೋತಾರೆ, ಮೇನಾಗಿ ಅರ್ಥ ಮಾಡ್ಕೋತಾರೆ. ಅಯ್ಯೋ ಇವಳು ಏನು ನಮಗೆ ನೋಡ್ಕೊಂಡೇ ಇಲ್ವಲ್ಲ, ಮಾಡೋದೇ ಇಲ್ವ ಅಂಥರ ಕಂಪ್ಲೇಂಟೇ ಮಾಡಲ್ಲ ಅವರು. ನಾನು ಅದೊಂಥರ ದೊಡ್ಡ ಲಕ್ಕಿ ಅಂತಲೇ ಹೇಳ್ಬೋದು. ಮಗನಿಗೆಲ್ಲ ಸೊಸೆಗೂ ಅಷ್ಟೇ ಪ್ರಿಫರೆನ್ಸ್ ಕೊಡ್ತಾರೆ, ತಮ್ಮನಿಗೆಲ್ಲ ತಮ್ಮನ ಹೆಂಡ್ತಿಗೂ ಆ ಥರನೇ ಪ್ರಿಫರೆನ್ಸ್ ಕೊಡ್ತಾರೆ. ಬಂದಿದ ತಕ್ಷಣ ನನಗೆ ಫಸ್ಟೇ ಆ ಥರ ಗಿಲ್ಟ್ ಕಾಡ್ತಿತ್ತು, ನನಗೆ ಬೇಜಾರಾಗ್ತಿತ್ತು, ಅಯ್ಯೋ ಇವ್ರ ಕೈಯಲ್ಲೇ ಮಾಡಿಸ್ಬೇಕಲ್ಲ ಅಂತ. ನಾನು ಫೋನ್ ಮಾಡಿದ್ರು ಹಸ್ಬೆಂಡು, ಈ ಥರ ಚಿಕನು ಫಿಶ್ ತರ್ತಾ ಇರ್ತೀನಿ, ಅಮ್ಮ ನಾನು ಚಿಕನ್ ಸಾರು ಮಾಡ್ತಾರೆ, ನೀನು ಬಿರಿಯಾನಿ ಮಾಡು ಅಂತ. ನನಗೆ ಅಲ್ಲೇ ಬೇಜಾರಾಯಿತು, ಪಾಪ ಅವ್ರ ಕೈಯಲ್ಲಿ ಮಾಡಿಸ್ಬೇಕಲ್ಲ ಅಂತ. ಬಟ್ ಏನೂ ಆಪ್ಷನ್ನೇ ಇರಲಿಲ್ಲ. ನಾನು ಗಿಲ್ಟ್ ಫೀಲ್ ಮಾಡಿಕೊಂಡು ಆಮೇಲೆ ಏನೂ ಪ್ರಯೋಜನ ಇರ್ತಿರ್ಲಿಲ್ಲ, ಯಾಕೆಂದರೆ ಸಿಚುವೇಶನ್ಸ್ ಹಂಗಿತ್ತು. ನಾನು ಮನೇಲಿ ಇದ್ದಿದ್ದರೆ ಡೆಫಿನೆಟಾಗಿ 100% ನಾನೇ ಎಲ್ಲ ಮಾಡಿ ಇಡ್ತಿದ್ದೆ. ನಾನೇ ಇದ್ದಿದ್ದರೆ ಹಿಂದೆ ಮಾಡಿದ್ದೀನಿ ಕೂಡ. ಬಟ್ ಈಗ ನಾನು ಕಾಲೇಜ್ಗೆ ಹೋಗಿರೋದ್ರಿಂದ ಇವರನ್ನೇ ಅರ್ಥ ಮಾಡಿಕೊಂಡು ಎಲ್ಲ ಬರೋಷ್ಟ್ರಲ್ಲಿ ಸಾಂಬಾರು ಮಾಡಿಟ್ಟಿದ್ರು. ಆಮೇಲೆ ನಾನು ಹೇಳಿದೆ, ಅಯ್ಯೋ ಇವ್ರ ಕೈಲೇ ಮಾಡಿಸ್ಬೇಕಲ್ಲ ಅಂತ. ಆಮೇಲೆ ಕಾಲೇಜಿಂದ ಬಂದಿದ ತಕ್ಷಣ 1 ಸೆಕೆಂಡು ನಾನು ಕೂತ್ಕೊಂಡಿಲ್ಲ, ಅಡುಗೆ ಮನೆಗೆ ಹೋಗ್ಬಿಟ್ಟೆ. ಫ್ರೆಶ್ ಅಪ್ ಆಗಿಬಿಟ್ಟು ಒಂದು 5 ನಿಮಿಷ ಮುಖ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ನಾನು ಬಂದಿದ ತಕ್ಷಣ ಸ್ನಾನ ಮಾಡ್ತೀನಿ. ಯೂಶ್ವಲಿ ಡೈಲಿ ಸ್ನಾನ ಮಾಡ್ತೀನಿ. ಬಟ್ ಇವ್ರು ನಾನು ಇವತ್ತು ಸ್ನಾನನೂ ಮಾಡಿರಲಿಲ್ಲ, ಬೆಳಗ್ಗೆ ಸ್ನಾನ ಮಾಡಿದ್ದೆ ಆಯಿತಾ. ಬಂದಿದ ತಕ್ಷಣ ಫಸ್ಟು ಮಾಡೋಣ, ಅವ್ರಿಗೆ ಮಾಡಿಟ್ಬಿಡೋಣ ಅಂತ ನೆಮ್ಮದಿನೇ ಅನಿಸಲ್ಲ, ಬಂದವ್ರಿಗೆ ಚೆನ್ನಾಗಿ ನೋಡ್ಕೊ, ಯಾಕೆಂದರೆ ಅವ್ರು ಒಳ್ಳೆಯವರು, ಅವ್ರು ಒಳ್ಳೆಯವ್ರಾಗಿದ್ದಕ್ಕೆ ಅವ್ರೇನಾದ್ರು ಒಂಥರ Fitting ಮಾಸ್ಟ್ರು ಅದು ಇದು ಆಗ್ಬಿಟ್ಟಿದ್ರೆ ನನಗೆ ಆ ಥರ ಇಂಟ್ರೆಸ್ಟೇ ಬರ್ತಿರ್ಲಿಲ್ಲ. ಅಯ್ಯೋ ಏನೋ ನೋಡ್ಕೊಂಡ್ರೆ ಆಯಿತು ಅಂತ ಅನಿಸ್ತಾಯಿತ್ತು. ಯಾವಾಗ ಅವ್ರು ಒಳ್ಳೆಯವರು ಅನಿಸುತ್ತೆ ನಮ್ಮ ರೆಸ್ಪಾನ್ಸು ಅದೇ ಥರ ಇರುತ್ತೆ. ಮನ್ಸಾರ ಮಾಡಬೇಕು. ನನಗಂತೂ ಅವ್ರು ಕೆಟ್ಟವರಾಗಿದ್ದರು ಊಟದ ವಿಷಯದಲ್ಲಿ ನಾನು ಏನೂ ಮಾಡಲ್ಲ, ಹೊಟ್ಟೆ ತುಂಬ ಯಾರಿಗೆ ಬಂದರೂ ಇದು ಮಾಡ್ತೀನಿ. ಅದರಲ್ಲೂ ಅವರು ತುಂಬಾ ಒಳ್ಳೆಯವರು ಆ್ಯಕ್ಚುಲಿ ಆಯಿತಾ. ಸೊ ಅದಕ್ಕೆ ಬಂದಿದ ತಕ್ಷಣ ಫಸ್ಟು ಬಿರಿಯಾನಿ ಮಾಡೋಕ್ಕೆ ಹೋದೆ. ಅದಕ್ಕೆ ಹಸ್ಬೆಂಡ್ ಅವ್ರ ಅಕ್ಕ ಅದೇ ಹೇಳ್ತಿದ್ರು, ಬಂದಿದ ತಕ್ಷಣ ಏನಕ್ಕೆ ಮಾಡೋಕ್ತೀಯ, ಸ್ವಲ್ಪ ರಿಲ್ಯಾಕ್ಸ್ ಮಾಡು, ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ಮಾಡುವಂತೆ ಹಾಗೆ ಹಿಂಗೆ ಅಂತ. ಇಲ್ಲ ಅಕ್ಕ, ನನಗೆ ಕೆಲಸ ಇದ್ದರೆ ಮತ್ತೆ ನನಗೆ ಸರಿ ಹೋಗಲ್ಲ, ಮತ್ತು ಆಮೇಲೆ ಮಕ್ಳಿಗೆ ಬೇರೆ ಓದಿಸ್ಬೇಕು ನಾನು. ನನಗೇನು ಗೊತ್ತಾ, ಎಲ್ಲ ಬ್ಯಾಲೆನ್ಸ್ ಮಾಡಬೇಕು. ಈಗ ನನಗೆ ಎಕ್ಸಾಮು, ಮಕ್ಳಿಗೆ ಎಕ್ಸಾಮು ಅಂತ ಇಲ್ಲಿ ಮಾಡೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು, ನಾನೇನೋ ತುಂಬ ಮಾಡಿದೆ ಅಂತಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಆ ಟೈಮ್ಗೆ ಆ ಸಿಚುವೇಶನ್ಗೆ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಆಮೇಲೆ ನಾನು ಬಿರಿಯಾನಿ ಮಾಡ್ತಾಯಿದ್ರೆ ನಮ್ಮ ಅತ್ತೆನೂ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ನಾನು ಅಕ್ಕ ಅಕ್ಕ ಅಂತಲೇ ಕರಿತೀನಿ, ನಮ್ಮ ಅಕ್ಕ ಅವ್ರ ಅಕ್ಕನೂ ಪ್ರಮೀಳಕ್ಕ ಅಂತ ಅವ್ರ ಹೆಸರು, ಅವರೂ ಫಿಶ್ ಎಲ್ಲ ನೀಟಾಗಿ ವಾಶ್ ಎಲ್ಲ ಆಗಿತ್ತು. ಅದಕ್ಕೆ ಫ್ರೈ ಮಾಡಿಬಿಡೋಣ, ಹೆಂಗಿದ್ರು ಬಿರಿಯಾನಿ ಮಾಡ್ತಾಯಿದ್ದೀವಿ, ಚಿಕನ್ ಸಾರಾಗಿತ್ತು, ಫಿಶ್ ಫ್ರೈ ಮಾಡೋಣ ಅಂತ ಅದಕ್ಕೆಲ್ಲ ಕಲಸಿಡ್ತಾಯಿದ್ದೀವಿ. ನಾನು ನೆಕ್ಸ್ಟ್ ಬಂದು ಇಲ್ಲಿ ಮುಂದೆ ಮಾತಾಡ್ತೀನಿ. ಏನಂದರೆ ಇಲ್ಲೊಂದು ಸ್ಮೂತಿ ಮಾಡ್ಕೋತಾ ಇದ್ದೀನಿ ಗೊತ್ತಾ. ನನಗೆ ಈ ಸ್ಮೂತಿ ಎಷ್ಟು ಇಷ್ಟ ಆಗೋಗಿದೆ ಅಂದರೆ ಗೊತ್ತು ನೀವು, ನಿಮಗೆಲ್ಲರಿಗೂ ಗೊತ್ತು ನಾನು ವೆಯ್ಟ್ ಲಾಸ್ ಮಾಡ್ತಾನೇ ಇರ್ತೀನಿ, ಗೇನ್ ಆಗ್ತಾನೇ ಇರ್ತೀನಿ. ಬಟ್ ಈ ಸ್ಮೂತಿಯಿಂದ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಾಯಿದೆ. ನಾನು ಫಸ್ಟ್ ಏನು ಮಾಡಿದೆ ಅಂದರೆ ಓಟ್ಸ್ ಇರುತ್ತಲ್ಲ, ಇನ್ಸ್ಟೆಂಟ್ ಓಟ್ಸು, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಪೌಡ್ರ್ ಮಾಡಿ ಇಟ್ಕೊಂಡಿಲ್ಲ, ಸುಮ್ಮನೆ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ರಾತ್ರಿ ಡೈಲಿ ನೈಟ್ ಏನು ಮಾಡ್ತೀನಿ ಅಂದರೆ ಬಾದಾಮಿ ಒಂದು 4-5, ಗೋಡಂಬಿ ಒಂದು 2-3, ಆಮೇಲೆ ಡೇಟ್ಸ್ 3ರಿಂದ 4, ಇದಿಷ್ಟನ್ನು ನೆನೆಸಿಟ್ಬಿಡ್ತೀನಿ. ಜಾಸ್ತಿ ನೆನೆಸಿದ್ದೀನಿ ಈ ಇವತ್ತಿನ ವ್ಲಾಗಲ್ಲಿ, ಯಾಕೆಂದರೆ ಮಕ್ಳಿಗೂ ಸ್ವಲ್ಪ ಎಲ್ಲ ಕೊಡ್ತೀನಿ ನಾನು. ನೆನೆಸಿರುವಂಥ ಬಾದಾಮಿ, ಗೋಡಂಬಿ ಇದೆಲ್ಲ ಮಕ್ಳಿಗೂ ಕೊಡ್ತೀನಿ ಅಂತ ಜಾಸ್ತಿ ನೆನೆಸಿದ್ದೀನಿ. ಬಟ್ ನಾನು ಸ್ಮೂದಿ ಮಾಡ್ಕೊಳ್ಬೇಕಾದ್ರೆ 4 ಬಾದಾಮಿ ಅಥವಾ 3ರಿಂದ 4 ಗೋಡಂಬಿ ಇದಿಷ್ಟನ್ನು ಯೂಸ್ ಮಾಡಿಕೊಂಡು ಡೇಟ್ಸ್ ಯೂಸ್ ಮಾಡ್ಕೊಳ್ತೀನಿ. ಮತ್ತು ಬನಾನಾ ಯೂಸ್ ಮಾಡಿದ್ದೆ. ಆಮೇಲೆ ಎಲ್ಲ ಹಾಕಿ ಮಿಕ್ಸಿ ಮಾಡಿಬಿಡೋದು. ಆ ಓಟ್ಸ್ ಹಾಕ್ಬಿಟ್ಟು ಮುಂದೆ ತೋರಿಸ್ತೀನಿ ಏನೇನು ಹಾಕಿ ಎಲ್ಲ ಹಾಕಿ ಮಿಕ್ಸಿ ಮಾಡೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಇದನ್ನು ಯಾವ ರೀತಿ ತೊಗೋತಾ ಇದ್ದೀನಿ ಅಂದರೆ, ಒಂದು ಮೀಲ್ ಬೆಳಗ್ಗೆ ಬ್ರೇಕ್ಫಾಸ್ಟೇ ಮಾಡಲ್ಲ ನಾನು, ಮಾಡೋ ನೆಸೆಸಿಟಿನೂ ಇರಲ್ಲ. ಯಾಕೆಂದರೆ ಓಟ್ಸು ಫೈಬರ್ ಆಗಿರೋದ್ರಿಂದ ನಿಮಗೆ ಇದೊಂದು ಗ್ಲಾಸು ಸ್ಮೂದಿ ಕುಡ್ದಿದ್ದೀರಾ ಅಂದರೆ ಹೊಟ್ಟೆ ಎಷ್ಟು ಚೆನ್ನಾಗಿ ತುಂಬಿರುತ್ತೆ ಅಂದರೆ, ಮತ್ತೆ ಮಧ್ಯಾಹ್ನ ಊಟ ಮಾಡಲೇಬೇಕು. ತೀರಾ ಮಧ್ಯಾಹ್ನ ಸ್ಕಿಪ್ ಮಾಡೋ ಅಷ್ಟು ಲೆವೆಲ್ಗಿಲ್ಲ. ಒಂದು ಮಧ್ಯಾಹ್ನ ಏನಾದರೂ ಒಂದು ಸೌತೆಕಾಯಿ ತಿನ್ಕೊಂಬಿಡ್ತೀನಿ, ಇಲ್ಲಾಂದರೆ ಕ್ಯಾರೆಟ್ ತಿನ್ಕೋತೀನಿ, ಇಲ್ಲ ಒಂದು ಆ್ಯಪಲ್ಲು, ಒಂದು ಈಗ ನನಗೆ ಗ್ವಾವಾ ಅಂತ ಇಷ್ಟ, ಗ್ವಾವಾ ಅಂದರೆ ಸೀಬೆಕಾಯಿ, ಇದನ್ನು ತಿನ್ಕೊಬಿಡ್ತೀನಿ. ನೆಕ್ಸ್ಟು ಮಧ್ಯಾಹ್ನ ಊಟ ನಾರ್ಮಲ್ ಅಷ್ಟೇ, ಕಡಿಮೆ ಆಯಿತಾ. ಈ ಸ್ಮೂತಿಯಿಂದ ಅಂತೂ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಹಿಂದಿನ ದಿನ ನೆನೆಸ್ಬೇಕು, ಹಿಂದಿನ ರಾತ್ರಿ ನೆನೆಸ್ಬೇಕು. ಒಂದು 3 ಅವರ್ ನೆನೆದ್ರೆ ಸಾಕು. ಬಟ್ ನಾನು ಯಾವಾಗಲೂ ರಾತ್ರಿ ನೆನೆಸಿ ನೆಕ್ಸ್ಟ್ ಡೇ ರುಬ್ಬಿಡ್ತೀನಿ. ಆಮೇಲೆ ನೋಡಿ, ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 3-4 ಡೇಸ್ಗಷ್ಟು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಡೈಲಿ ಫ್ರೈ ಮಾಡಬೇಕು ಅಂದರೆ ನನಗೂ ಕಷ್ಟ ಆಗುತ್ತೆ ಅಂತ ಫ್ರೈ ಮಾಡಿನೇ ಮಾಡಿ ಎಷ್ಟು ಒಳ್ಳೆ ನಟ್ಟಿ ಟೇಸ್ಟ್, ಒಂಥರ ಗೋಡಂಬಿ ಆದಂಗೆ ಆಗೋಗಿರುತ್ತೆ, ತುಂಬ ಚೆನ್ನಾಗಾಗಿರುತ್ತೆ ಓಟ್ಸು. ಹಾಗೆ ನೀವು ಹಸಿದೆ ಹಾಕ್ಕೊಳ್ತೀರಾ ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಈಗ ಡೇಟ್ಸ್ದು ಆ ಬೀಜ ಎಲ್ಲ ತೆಗೆದು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವೆಲ್ಲ ಬಾದಾಮಿ ಎಲ್ಲ ತೆಗೆದಿಟ್ಬಿಟ್ಟೆ ಮಕ್ಕಳಿಗೆ ಅಂತ. ಇನ್ನು ಮಿಕ್ಕಿರೋದೆಲ್ಲ ಹಾಕಿ, ಬಾಳೆಹಣ್ಣು ಹಾಕಿ, ಹಾಲನ್ನು ಹಾಕ್ಕೊಂಡು, ನೀವು ಯಾವ ಸಕ್ಕರೆ ಬೆಲ್ಲ ಏನು ಹಾಕೋದು ಬೇಡ. ಈ ಡೇಟ್ಸ್ ಒಳ್ಳೆ ಕ್ವಾಲಿಟಿ ಡೇಟ್ಸ್ ತೊಗೊಳ್ಳಿ, ಅದಂತೂ ಇಂಪಾರ್ಟೆಂಟು. ಡ್ರೈ ತೊಗೋತೀರಾ ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋಲ್ಲ. ಸ್ವಲ್ಪ ಜ್ಯೂಸಿ ಆಗಿರುವಂಥ ಡೇಟ್ಸ್ನ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ಮೂದಿ. ಇದಕ್ಕೆ ನಾನು ಒಂದಿನ, ಈಗ ಆ್ಯಕ್ಚುಲಿ ನಾನು ಇದು ಮಾಡಿದ್ದಿದ್ದು ಒಂದು 2 ಡೇಸ್ ಬ್ಯಾಕು. ಒಂದಿನ ಆ್ಯಪಲ್ ಹಾಕ್ಕೊತೀನಿ, ಒಂದಿನ ಬನಾನ ಹಾಕ್ಕೊತೀನಿ. ಮೆಜಾರಿಟಿ ಬನಾನನೇ. ಒಂದು ಪಚ್ಚಬಾಳೆ ಹಾಕ್ಕೋಬೋದು ಅಥವಾ ಒಂದು ಏಲಕ್ಕಿ ಬಾಳೆ ಹಾಕ್ಕೋಬೋದು. ಟೇಸ್ಟ್ ಮಾತ್ರ ನೀವು ಎಷ್ಟು ಇಷ್ಟಪಡ್ತೀರಾ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಬೇಕಾದ್ರೆ ಫುಲ್ ಬ್ರೇಕ್ಫಾಸ್ಟ್ ಬೇಕಾದ್ರೆ ಒಂದು ಮೊಟ್ಟೆ, ಇದ್ರ ಜೊತೆ ಒಂದು ಮೊಟ್ಟೆನೂ ತೊಗೋಬೋದು. ನೆಸೆಸಿಟಿ ಇರಲ್ಲ ನಿಮ್ಗೆ, ಇನ್ನೂ ಹಶ್ವಾಗ್ತಾ ಇದೆ ನನಗೆ ಅಂದರೆ ಒಂದು ಮೊಟ್ಟೆ ತೊಗೋಬೋದು ಆರಾಮಾಗಿ ಆಯಿತಾ. ಇದಿಷ್ಟು ನನ್ನ ನೆಂಟರ ಬಗ್ಗೆ ಹೇಳ್ತಾ ಇದ್ನಲ್ಲ, good bad neutral. In case bad ಆದರು ಅಂದರೆ ಗುಡ್ಡು ಹೆಂಗೆ ಹ್ಯಾಂಡಲ್ ಮಾಡೋದು ಅಂತ ಈಸಿ ಆ್ಯಕ್ಚುಲಿ, ಅದಕ್ಕೆ ನಾನು ಅದನ್ನು ಲಾಸ್ಟಲ್ಲಿ ಮಾತಾಡ್ತೀನಿ. ಇನ್ ಕೇಸ್ ಏನಾದರೂ ಬ್ಯಾಡ್ ಆದರೆ ಅವ್ರ ಜೊತೆ ಒಂದು ಬೌಂಡ್ರಿನ ಸೆಟ್ ಮಾಡ್ಕೋಬೇಕು. ಅವ್ರನ್ನ ಹೇಗೆ ಮಾತಾಡಿಸ್ಬೇಕು, ಹೇಗೆ ನಡ್ಕೋಬೇಕು ಅನ್ನೋದು ನಿಮಗೆ ಕ್ಲಾರಿಟಿ ಇರಬೇಕು.
ಏನು ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಶೇರ್ ಅಂದರೆ ಅವ್ರೇನಾದ್ರು ಕಷ್ಟದಲ್ಲಿದ್ದಾರೆ ಅಂದರೆ ಹ್ಯುಮ್ಯಾನಿಟಿ ಬೇಸಿಸ್ಸು, ಮನುಷ್ಯತ್ವದಿಂದ ಹೆಲ್ಪ್ ಮಾಡ್ಬೋದು ಹೊರತು ನಿಮ್ಮ ಪರ್ಸ್ನಲ್ ವಿಷಯನ ಅವ್ರ ಜೊತೆ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಅದು ಒಳ್ಳೆ TV9ಗೆ ನಾವೇ ರಿಪೋರ್ಟ್ ಕೊಟ್ಟಂಗೆ ಎಲ್ರಿಗೂ ಹೇಳ್ಕೊಂಬರ್ತಾರೆ, ಅದೇ ಥರ ಹೇಳ್ಕೊಂಬರಲ್ಲ. ಇನ್ನು ಅದಕ್ಕೆ ಮಸಾಲೆ ಒಗ್ಗರಣೆ ಎಲ್ಲ ಚುರುಮುರಿ ಎಲ್ಲ ಮಾಡಿಬಿಟ್ಟು ಎಲ್ರಿಗೂ ಟಾಮ್ ಟಾಮ್ ಮಾಡ್ಕೊಂಬರ್ತಾರೆ. ಅದಕ್ಕೇ ಯಾವಾಗ್ಲೂ ಅಷ್ಟೇ ಅಂಥ ನೆಂಟರುಗಳ ಜೊತೆ ಏನನ್ನು ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಸ್ಪೆಷಲಿ ನಿಮ್ಮ ಪರ್ಸ್ನಲ್ ವಿಷಯನ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ನ ಮಾಡಿಬಿಡಿ. ಯಾಕೆ ಗೊತ್ತಾ, ಇದೇನು ನಿಮ್ಮ ನೆಗೆಟಿವ್ ಅವ್ರಿಗೇನೋ ಒಂಥರ ಮಾಡ್ತಿದ್ದೀವಿ ಅಂತಲ್ಲ, ಅವ್ರು ಕೆಟ್ಟೋರು ಅಂದರೆ ಒಂಥರ ಸ್ವಾರ್ಥ ಬುದ್ಧಿ ಇರುತ್ತೆ ಕೆಲವ್ರಿಗೆಲ್ಲ. ನಾನು ನೋಡಿದ್ದೀನಿ, ಟಚ್ ವುಡ್ ನಮ್ಮ ಫ್ಯಾಮಿಲಿ ಯಾರಿಗೂ ಆ ಥರ ಇಲ್ಲ. ಬಟ್ ಬೇರೆಯವರು ನಾವು ಈ ಥರ ಕಾಲೇಜಲ್ಲೆಲ್ಲ ಮಾತಾಡ್ತಿರ್ತೀವಲ್ವ, ನಮ್ಮ ರಿಲೇಟಿವ್ಸ್ ಹಾಗೆ ನಮ್ಮ ರಿಲೇಟಿವ್ಸ್ ಹಿಂಗೆ ಅಂತೆಲ್ಲ, ಎಂಥ ಮೆಂಟಾಲಿಟಿ ಇರುತ್ತೆ ಅಂದರೆ, ನಾವೇನಾದರೂ ಗ್ರೋ ಆಗ್ತಾಯಿದ್ರೆ, ನಮಗೇನೋ ಸಕ್ಸಸ್ ಬರ್ತಾಯಿದೆ, ನಾವೇನೋ ಈಗ ಪ್ರಮೋಷನ್ ಬಂತು ಏನೋ ಬಂತು ಅಂದರೆ ಸಹಿಸಲ್ಲ, ಅಷ್ಟು ಹೊಟ್ಟೆ ಉರಿ ಅವ್ರಿಗೆ. ಅಂಥವ್ರನ್ನ ನಮ್ಮ ಹತ್ರ ಇಟ್ಕೊಂಡು ಏನು ಪ್ರಯೋಜನ? ಅದಕ್ಕೆ ಎಷ್ಟು ಆಗುತ್ತೋ ಅಷ್ಟನ್ನು ಅವಾಯ್ಡ್ ಮಾಡಬೇಕು. ಆಮೇಲೆ ಅವ್ರನ್ನ ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗಬಾರ್ದು, ಕೇರ್ಲೆಸ್ದಾಗೆ ಇದ್ಬಿಡಬೇಕು. ಒಂದು ಸ್ಮೈಲ್ ಅಷ್ಟೇ, ಅವರಾಗೆ ಬಂದು ಮಾತಾಡಿದ್ರೆ ಮಾತ್ರ ಮಾತಾಡಬೇಕು. ಅವ್ರು ಏನು ಅನ್ಕೊತಾರೋ ಮಾತಾಡೋಣ ಅಂತ ಹತ್ರ ಹೋಗಿ ಮಾತಾಡಿದ್ರೆ ಅಂದರೆ ಅದೇನೋ ಹುತ್ತದೊಳಗಡೆ ನಾವೇ ಕೈ ಹಾಕ್ದಂಗೆ, ಏನೇನೋ ಕೆದಕ್ತಾ ಇರ್ತಾರೆ, ಏನೇನೋ ಹೇಳ್ತಾರೆ, ನಮಗೆ ನೋವು ಮಾಡಬೇಕು ಅಂತಲೇ ಏನೋ ಒಂದು ಹಾಕಿರ್ತಾರೆ. ಆಮೇಲೆ ಅವ್ರು ನಿನ್ನ ಬಗ್ಗೆ ಇವಳು ಹಂಗೆ ಮಾತಾಡಿದ್ರು, ಅವಳು ಹಂಗೆ ಮಾತಾಡಿದ್ರು ಅಂತ ತಲೇಲಿ ಹುಳ ಬೀಳ್ತಾರೆ, ಮನಸ್ಸಿಗೆ ನೆಮ್ಮದಿ ಇಡಲ್ಲ, ಮನಃಶಾಂತಿನ ಹಾಳು ಮಾಡಿಬಿಡ್ತಾರೆ. ಆದಷ್ಟು ಅವ್ರನ್ನ ಕೇರ್ ಮಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಬಂದು ಅವರಲ್ಲಿ ಯಾವುದೇ ಇಂಟ್ರೆಸ್ಟ್ ಇದೆ ಅಂತ ತೋರಿಸ್ಕೋಬಾರ್ದು. ಅವ್ರು ಅಂದ್ಕೊಳ್ಳಿ, ನೀವು ಅವ್ರನ್ನ ಅವಾಯ್ಡ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡು ನಿಮ್ಗೇನು, ನಿಮಗೆ ಅವರೇನು ನಿಮ್ಮ ಶ್ರೇಯೋಭಿಲಾಷಿ ಇಲ್ಲ ತಾನೆ. ನಮ್ಗೆ ಇಂಟ್ರೆಸ್ಟ್ ಇಲ್ಲ ಹಂಗೇ ತೋರಿಸ್ಕೋಬೇಕು. ಮಿನಿಮಮ್ ಒಂದು ಸ್ಮೈಲು, ಅದು ಒಂದು ಮನುಷ್ಯತ್ವದಿಂದ. ಇಲ್ಲ ತೀರಾ ಅವ್ರು ಕೆಟ್ಟವರು ಅಂದರೆ ಆ ಸ್ಮೈಲು ಕೊಡೋಕ್ಕೆ ಹೋಗಬೇಡಿ. ಅವರು ಇನ್ ಕೇಸ್ ನಮಗೆ ತುಂಬ ಕ್ಲೋಸ್ ರಿಲೇಟಿವ್ ಅಂದರೆ ನಿಮ್ಮ ಡ್ಯೂಟಿ ಏನು ನಾವು ಮಾಡ್ಕೋಬೇಕು. ಮನೆಗೆ ಬಂದ್ರೆ ಒಳ್ಳೆಗಿಂತ ಏನು ಬೇಡ, ಅಷ್ಟೊಂದೆಲ್ಲ ಬೇಡ, ಓವರ್ ಒಳ್ಳೆತನನೂ ಒಳ್ಳೇದಲ್ಲ. ಏನು ಒಂದು ಮಿನಿಮಮ್ ಅಡುಗೆ ಮಾಡಿ ಹಾಕಬೇಕು, ಒಂದು ಟೀ ಕಾಫಿ ಇದಿಷ್ಟು ಮಿನಿಮಮ್, ಅದು ಮನುಷ್ಯತ್ವದಿಂದ ಮಾಡಿ ಹಾಕ್ಬೇಕಷ್ಟೇ. ನಿಮ್ಮ ಮನೆಗೆ ಬಂದರೂ ಕೂಡ ನಿಮ್ಮ ವರ್ಕಲ್ಲಿ ನೀವು ಬ್ಯುಸಿ ಆಗಿಬಿಡಿ, ಕುತ್ಕೊಂಡು ಮಾತಾಡೋದು, ಅವ್ರಿಗೆ ಇಂಟ್ರೆಸ್ಟ್ ಕೊಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಟೈಮ್ ಏನಕ್ಕೆ ಅವ್ರಿಗೆ ಕೊಡಬೇಕು? ಅವರು ಬರೋದೇ ಏನಾದ್ರು Fitting ಇಡೋಕ್ಕೆ, ಏನಾದ್ರು ಚುಚ್ಚಿ ಮಾತಾಡೋಕ್ಕೆ. ಎಂತೆಂಥ ರಿಲೇಟಿವ್ಸ್ ಇರ್ತಾರೆ ಅಂದರೆ ಗಂಡ ಹೆಂಡತಿ ಮಧ್ಯೆ ತಂದು ಹಾಕೋದು, ಅತ್ತೆ ಸೊಸೆ ಮಧ್ಯೆ ತಂದು ಹಾಕೋದು, ಮತ್ತು ರಿಲೇಟಿವ್ಸ್ ಕ್ಲೋಸ್ ರಿಲೇಟಿವ್ಸ್ ಬಗ್ಗೆ ತಂದು ತಾಯಿ ಮಗಳ ಜೊತೆನೂ ತಂದು ಹಾಕೋದು, ಇಂಥದ್ದೆಲ್ಲರೂ ಇರ್ತಾರೆ. ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ಅಂಥವ್ರನ್ನ ಅವಾಯ್ಡ್ ಮಾಡಿಬಿಡ್ಬೇಕು. ಕೆಲಸದಲ್ಲಿ ಬ್ಯುಸಿ ಆಗಿಬಿಡಿ. ಅವ್ರು ಬಂದ್ರೆ ಏನೋ ಒಂದು ಪಾತ್ರೆ ತೊಳಿತಾರೆ, ಇಷ್ಟ ಇಲ್ಲ ಅಂದರೂ ಮನೇಲಿ ಕ್ಲೀನ್ ಮಾಡ್ತಾ ಕೂತ್ಕೊಳ್ಳಿ, ಅಡುಗೆ ಮನೆ ಕ್ಲೀನ್ ಮಾಡ್ತಾರೆ, ಅವ್ರ ಜೊತೆ ಅಂತೂ ಕುತ್ಕೊಂಡು ಮಾತಾಡೋಕೆ ಹೋಗ್ಬೇಡಿ. ಈಗ ನೋಡಿ, ಇವರೇ ನಮ್ಮ Husband ಅವ್ರ ಅಕ್ಕ ಪ್ರಮೀಳಕ್ಕ ಅಂತ. ಇವರೆಲ್ಲ ಒಳ್ಳೆ ಫಿಗರ್ಗಳು, ಎಲ್ಲ ಅಂದರೆ ಹೊಲದಲ್ಲೆಲ್ಲ ಕೆಲಸ ಮಾಡಿರ್ತಾರಲ್ವ, ಫುಲ್ಲು ಫಿಟ್ಟು, ಸಿಕ್ಕಾಪಟ್ಟೆ ಫಿಟ್ಟಾಗಿರ್ತಾರೆ. ಅದನ್ನೇ ಈಗ ಫಿಶ್ಗೆ ಫ್ರೈಗೆ ಎಲ್ಲ ಕಲಿಸ್ತಾ ಇದ್ದಾರೆ ನೋಡಿ. ಅದೇ ಮಾತಾಡಿಕೊಂಡು ನಗಾಡ್ಕೊಂಡು ವೀಡಿಯೋ ಮಾಡ್ತೀನಲ್ಲ, ಅದಕ್ಕೆ ನಗ್ತಾಯಿದ್ವಿ. ನೆಕ್ಸ್ಟ್ ಬಂದು ಅವ್ರಿಗೆ ಟೈಮ್ ಕೊಡೋಕ್ಕೆ ಹೋಗಬೇಡಿ. ಆಮೇಲೆ ಏನು ಗೊತ್ತಾ, ಅವರು ಹೇಗೆ ಅಂದರೆ ಏನಾದರೂ ತಲೆಯಲ್ಲಿ ಹುಳ ಬಿಟ್ಬಿಡ್ತಾರಲ್ವ, ಅದಕ್ಕೆ ಬಗ್ಗೆ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು ಓವರ್ ಥಿಂಕ್ ಮಾಡೋದು, ಅಯ್ಯೋ ಹಿಂಗೆ ಅಂದ್ಬಿಟ್ರಲ್ಲ ಅವರು, ಅದು ಹೆಂಗೆ ಹೇಳ್ತಾರೆ ಗೊತ್ತಾ, ಅಯ್ಯೋ ಅವರು ನಿಮ್ಮ ಬಗ್ಗೆ ಹಿಂಗೆ ಮಾತಾಡ್ಬಿಟ್ರು ಅಂತಾರೆ. ಅದನ್ನೇ ತಲೇಲಿ ಯೋಚನೆ ಮಾಡ್ತಾ ಇರ್ತೀವಿ, ಒಂಥರ ಬೇಜಾರಾಗ್ತಾ ಇರುತ್ತೆ, ಇಡೀ ದಿನ ವಾರಗಟ್ಟಲೆ ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಈ ಥರ Fitting ಇಟ್ಟು ಹೊರ್ಟೋಗ್ಬಿಡ್ತಾರೆ. ಅದಕ್ಕೆ ಅಂಥವ್ರ ಬಗ್ಗೆ ಓವರ್ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲ ಒಂದು ಕೆಲಸ ಇದೆ ಅಂತ ಎದ್ದು ಬಂದುಬಿಡಿ. ಅಲ್ಲ, ನಿಮ್ಮ ಟೈಮ್ ಕೊಟ್ಬಿಟ್ಟು ನೀವೇ ಮನಃಶಾಂತಿನ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಬಂದು ಏನು ಗೊತ್ತಾ, ಏನೇ ಕೆಲವು ಸತಿ ಎಲ್ಲ ಟೈಮಲ್ಲೂ ಅವರು ಒಂಥರ ಒರಟಾಗಿ ಮಾತಾಡೋ ಜನಗಳು ಇರ್ತಾರೆ. ಹೆಂಗೆ ವ್ಯಂಗ್ಯವಾಗಿ ಮಾತಾಡ್ತಿರ್ತಾರೆ ಅಂದರೆ ಯಪ್ಪಾ ದೇವರೇ, ಸಿಕ್ಕಾಪಟ್ಟೆ ವ್ಯಂಗ್ಯವಾಗಿ ಮಾತಾಡ್ತಿರ್ತಾರೆ. ಅಂದರೆ ಡೈರೆಕ್ಟಾಗಿ ನೀನು ಅಂಥವಳು, ನೀನು ಇಂಥವಳು, ಹೆಂಗೆ ಅಂದರೆ ಫ್ಯಾಮಿಲಿ ಮೆಂಬರ್ಸೇ ಅರ್ಥ ಮಾಡ್ಕೊಂಡಿರ್ತಾರೆ. ಬಟ್ ಈ ನೆಂಟರುಗಳು ಹೆಂಗೆ Fitting ಇಟ್ಬಿಡ್ತಾರೆ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಮಧ್ಯನೂ ಒಂಥರ ಬಾಂಡಿಂಗ್ ಬ್ರೇಕ್ ಆಗೋಗುತ್ತೆ. ಅದಕ್ಕೆ ಯಾವಾಗಲೂ ಹೇಳೋದು, ಇನ್ ಕೇಸ್ ಅವ್ರು ತುಂಬ ದೊಡ್ಡೋರಿದ್ದಾರೆ ಅಂದರೆ ಪೊಲೈಟಾಗಿ ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲ ಈ ಥರ ಇದೆ, ಈ ಥರ ನನ್ನ ಹತ್ರ ನಡ್ಕೊಂಡಿಲ್ಲ, ನಾನು ಆ ಥರ ಹೇಳಲಿಲ್ಲ, ನನ್ನ ಇಂಟೆನ್ಷನ್ ಆ ಥರ ಇಲ್ಲ ಅಂತ ಪೊಲೈಟಾಗಿ ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಫುಲ್ ಇಗ್ನೋರ್ ಮಾಡಿಬಿಡಿ. ನೀವು ಎಷ್ಟೇ ಆನ್ಸರ್ ಹೇಳಿದ್ರು ಕೆಲವರು ಅದೇನೋ ಬಂಡು ಬಿದ್ದೋಗಿರ್ತಾರೆ ಅಂತಾರಲ್ಲ, ಅದು ಹೇಳ್ತಾನೇ ಇರ್ತಾರೆ, ಏನಾದರೂ ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಆನ್ಸರ್ ಪೊಲೈಟ್ಲಿ ಒಂದು ಸತಿ ಎರಡು ಸತಿ, ಇನ್ನೂ ಅವರು ಹಾಗೆ ರಿಪೀಟ್ ಮಾಡ್ತಿದ್ದಾರೆ ಅಂದರೆ ಕೊಚ್ಚೆ ಮೇಲೆ ಕಲ್ಲು ಹಾಕೋ ಪ್ರಯತ್ನ ಮಾಡೋಕ್ಕೆ ಹೋಗ್ಬೇಡಿ, ಇಗ್ನೋರ್ ಮಾಡಿಬಿಡಿ. ಏನು ಗೊತ್ತಾ, ಇಂಥ ಟೈಮಲ್ಲಿ ನೆಂಟ್ರ ಥರ ಇದ್ದಾರೆ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ನಾವುಗಳು ಕ್ಲೋಸ್ ಆಗಿಬಿಡ್ಬೇಕು. ಆ ವ್ಯಕ್ತಿ ಆ ಥರ ಅಂದರೆ ನಾವುಗಳು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾರೋ ಏನೋ ಬಂದು Fitting ಇಡ್ತಾರೆ ಅಂದರೆ ನಾವು ಅದನ್ನು ನಂಬೋರು ನಮ್ಮ ಕ್ಲೋಸ್ನೆಸ್ ಕ್ವಶನ್ ಮಾಡ್ದಂಗೆ. ನಾವು ಕ್ಲೋಸ್ ಆಗಿದ್ದೀವಿ, ನಾವು ಒಬ್ರಿಗೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅಂದರೆ ನಮ್ದ್ರಲ್ಲಿ ಡೌಟ್ಗಳು ಬರಲ್ಲ. ಓ, ಆ ವ್ಯಕ್ತಿ ಈ ಥರ ಹೇಳ್ತಿದ್ದಾನೆ ಅಂದರೆ ಇವಳು ಈ ಥರ ಇರ್ಬೋದೇನೋ ಅಂತ ಆ ಪ್ರಶ್ನೆನೂ ನಮ್ಮ ತಲೇಲಿ ಬರಬಾರ್ದು. ಈಗ ನಾನು ಫಾರ್ ಎಕ್ಸಾಂಪಲ್ ಯಾರೋ, ನಾನು ಎಕ್ಸಾಂಪಲ್ ಹೇಳ್ತಿರೋದು, ನಿಮ್ಮ ಅತ್ತೆ ಈ ಥರ ಅಂದರು ಅಥವಾ ನಿಮ್ಮ ಹಸ್ಬೆಂಡ್ ಈ ಥರ ಅಂದರು, ಏನೋ ಒಂದು, ಅಥವಾ ನಮ್ಮ ಹಸ್ಬೆಂಡ್ ಹತ್ರನೇ ಹೋಗ್ಬಿಟ್ಟು ನಿನ್ನ ಹೆಂಡತಿ ಈ ಥರ ಅಂದ್ಲು, ನಿಮ್ಮ ಸೊಸೆ ಈ ಥರ ಅಂದರು ಅಂತ ಹೇಳಿದ್ರು ಕೂಡ ನನ್ನ ಬಗ್ಗೆ ನಮ್ಮ ಅತ್ತೆಗೆ ನಂಬಿಕೆ ಇರಬೇಕು, ನಮ್ಮ ಅತ್ತೆಗೆ ನನ್ನ ಬಗ್ಗೆ ಅಲ್ವಾ, ಇಬ್ರಿಗೂ ಒಬ್ರಿಗೊಬ್ರ ಮೇಲೆ ನಂಬಿಕೆ ಇರಬೇಕು. ಆಮೇಲೆ ಗಂಡ ಹೆಂಡತಿ ಬಗ್ಗೆ ನಂಬಿಕೆ ಇರಬೇಕು, ಹೆಂಡತಿಗೆ ಗಂಡನ ಬಗ್ಗೆ. ಯಾರೋ ಏನೋ Fitting ಇಡುವಂಥ ಪರ್ಸನ್ ಬಂದ್ಬಿಟ್ಟು ಏನೋ ಹೇಳ್ತಾರೆ ಅಂತ ನಾವು ಡೌಟ್ ಪಡೋದಲ್ಲ. ಇನ್ ಕೇಸ್ ಏನಾದರೂ ಪ್ರೂಫ್ ಇದ್ದರೂ ಕೂಡ ಕುತ್ಕೊಂಡು ಮಾತಾಡಿ ಸಾಲ್ವ್ ಮಾಡಿಕೊಂಡೆ ಮಾಡಬೇಕು ಹೊರತು ಏನೋ ದೊಡ್ಡದಾಗಿ ಇಶ್ಯೂ ಮಾಡಿಕೊಂಡು ಜಗಳಗಳನ್ನ ತಡ್ಕೋಬಾರ್ದು. ಸೊ ಯಾವಾಗ್ಲೂ ಅಷ್ಟೇ, negative persons, bad relatives, so called bad relatives ಅಂತ ಇದ್ದರೆ ಈ ರೀತಿ ಅವ್ರನ್ನ ಹ್ಯಾಂಡಲ್ ಮಾಡಬೇಕಾಗತ್ತೆ. ನಾವು ತುಂಬ ಸೂಕ್ಷ್ಮವಾಗಿ ಅವ್ರಿಗೆ ಏನು ನೋವಾಗುತ್ತೋ ಏನಾಗುತ್ತೋ ಅಂತ ಅವ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ಅವ್ರು ನಮ್ಮ ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ, ನಮಗೆ ನೋವು ಮಾಡೋಕ್ಕೆ ಅಂತಲೇ ಬರ್ತಾರೆ, ನೀವೇನಕ್ಕೆ ಅವ್ರ ಬಗ್ಗೆ ಯೋಚನೆ ಮಾಡಬೇಕು? ಸೊ ಆದಷ್ಟು ಈ ಟಿಪ್ಸ್ ಎಲ್ಲ ಯೂಸ್ ಮಾಡಿಕೊಂಡು ನಿಮ್ಮ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮಧ್ಯೆ ಬಾಂಡಿಂಗ್ನ ಚೆನ್ನಾಗಿ ಬೆಳೆಸ್ಕೊಳ್ಳಿ. ಈಗ ನೋಡಿ, ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಾಗಿತ್ತು. ಆ್ಯಕ್ಚುಲಿ ಅರ್ಜೆಂಟಲ್ಲೇ ಮಾಡಿದ್ದಿದ್ದು. ಈಗ ನೋಡಿ, ನಂಗೆ ಸಿಕ್ಕದೆ 3 ಅವರ್ಸು. 3 ಅವರ್ಸ್ ಏನಕ್ಕೆ ಅಂದರೆ ಸಂಜೆ 4 ಗಂಟೆಗೆ ಬಂದರೆ ಇದು ಮಾಡೋಷ್ಟರಲ್ಲೇ ಒಂದು 5:30 ಆಯಿತು. ನೆಕ್ಸ್ಟು ಎಸ್ಪೆಷಲಿ ಚಿಕ್ಕವಳಿಗೆ ಓದಿಸ್ಬೇಕು. ಚಿಕ್ಕವಳ್ದು ಲಾಸ್ಟ್ ಎಕ್ಸಾಮು. ನಾನು ಇವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಎಷ್ಟು ಇವತ್ತಿಗೆ ಎಕ್ಸಾಮ್ ಮುಗೀತು. ಒಂದು ದೊಡ್ಡ ರಿಲೀಫ್ ಅಂತಲೇ ಹೇಳ್ಬೋದು. ನೀವು ನಂಬಲ್ಲ, ನೀವು ನಂಬ್ತೀರ ಆ್ಯಕ್ಚುಲಿ, ನಿಮಗೂ ಅರ್ಥ ಹೋಗಿದೆ. ನನ್ನ ವ್ಲಾಗ್ಸ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ನನ್ನ ಎಕ್ಸಾಮ್ಸು ಮಕ್ಕಳ ಎಜುಕೇಷನು ಅಂದರೆ ಯಾವ ರೀತಿ ಸೀರಿಯಸ್ಸಾಗಿ ಮಾಡ್ತಾಯಿರ್ತೀನಿ ಅಂತ. ನನಗೆ ಯಾವಾಗಲೂ ಅಷ್ಟೇ, ನಾನು ಹಿಂದಿನ ವ್ಲಾಗಲ್ಲೂ ಹೇಳಿದ್ದೀನಿ, ಅವ್ರಿಗೇನೋ ಒಳ್ಳೆ ಮಾರ್ಕ್ಸ್ ಬರಲಿ ಅಂತಲ್ಲ, ಬಟ್ ನನ್ನ ಸೈಡಿಂದ ಎಫರ್ಟ್ಸ್ ಅನ್ನೋದು ಎಲ್ಲೂ ಕೊರತೆ ಆಗಬಾರ್ದು ಅಂತ ಅಷ್ಟೇ. ಅವ್ರ ಸೈಡಿಂದನೂ ನನ್ನ ಸೈಡಿಂದನೂ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾಲೆಡ್ಜ್ ಇಂಪ್ರೂವ್ ಮಾಡಿಕೊಂಡು ಒಂದು ಬೇಸಿಕ್ಸ್ ಚೆನ್ನಾಗಿ ಹೇಳ್ಕೊಡ್ಬೇಕು ಅಂತ. ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಮಕ್ಕಳಿಗೆ ಹೆಂಗೆ ಓದಿಸೋದು ಅಂತ, ವ್ಲಾಗ್ ಮಾಡಿ ಅಂತ. ನಾನು ಒಂದು ಶಾರ್ಟ್ ವೀಡಿಯೋ ಹಾಕಿದ್ದೀನಿ, ಅದನ್ನು ಪ್ಲೀಸ್ ನೋಡಿ ಆಯಿತಾ. ಇನ್ನೊಂದು ಸತಿ ನನ್ನ ಮಕ್ಳಿಗೆ ಓದಿಸ್ತಾ ಇದ್ರೇ ಅವ್ರ ಜೊತೆನೇ ಹೇಳ್ತೀನಿ ನಾನು ಹೆಂಗೆ ಓದಿಸ್ತೀನಿ ಅಂತ. ಬಟ್ ಆ ಶಾರ್ಟ್ ವೀಡಿಯೋ ನೋಡಿದ್ರೆ ನಿಮಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಿರಿಯಾನಿ ತುಂಬ ಚೆನ್ನಾಗಾಗಿತ್ತು. ಮತ್ತು ಅತ್ತೆ ಅಲ್ಲ ಸಾರು ಮಾಡಿದ್ದು, ನನಗೆ ಈಗ ನೆನಪಾಗ್ತಿದೆ ವಾಯ್ಸ್ ಓವರ್ ಕೊಡಬೇಕಾದ್ರೆ. ಹಸ್ಬೆಂಡ್ ಅವ್ರ ಅಕ್ಕನೇ ಸಾರು ಮಾಡಿದರು ಪಾಪ, ಅತ್ತೆ ಎಲ್ಲ ರೆಡಿ ಮಾಡಿಕೊಟ್ರಂತೆ, ಹಸ್ಬೆಂಡ್ ಅವ್ರ ಅಕ್ಕ ಸಾರು ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದರು. ಅವರೆಲ್ಲ ಎಕ್ಸ್ಪರ್ಟು ಅಡುಗೆಲೆಲ್ಲ ಚೆನ್ನಾಗಿ ಮಾಡಿದರು. ಆ ಚಿಕನ್ ಸಾರಿಗೂ ಬಿರಿಯಾನಿಗೂ ಫಿಶ್ ಫ್ರೈಗೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇನ್ ಕೇಸ್ ನೆಂಟರು ತುಂಬ ಒಳ್ಳೆಯವರು ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಳ್ಳಿಯಪ್ಪ. ಅಯ್ಯೋ ಇವ್ರು ನೆಂಟರು ಅಂತ ಅಂದ್ಕೊಳ್ಳೇಬೇಡಿ, ತುಂಬ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಅಡುಗೆ ನಾನು ಅಷ್ಟೇ ಬರ್ತಾರ ಒಂದು ಎರಡು ವೆರೈಟಿ ಮಾಡಲ್ಲ, ಎಷ್ಟೇ ಬ್ಯುಸಿ ಇದ್ದರೂ ನೀವು ನೋಡಿರ್ಬೋದು ಬರ್ತಡೇ ಗೆಟ್ ಟುಗೆದರು ಆ ಥರ ಎಲ್ಲ ಆದಾಗ ವೆರೈಟಿ ವೆರೈಟಿ ಮಾಡಿ ಹಾಕ್ತೀನಿ, ಚೆನ್ನಾಗಿ ನೋಡ್ಕೋತೀನಿ ಆಯಿತಾ. ನೀವೂ ಆ ಥರನೇ. ನೆಕ್ಸ್ಟ್ ಅವ್ರಿಗೇನಾದರೂ ಹೆಲ್ಪ್ ಬೇಕು ಅಂದರೆ ಮಾಡ್ಕೊಳ್ಳುವಂಥದ್ದು ಆ ರೀತಿ ಚೆನ್ನಾಗಿ ಆಗಾಗ ಸೇರ್ತಾ ಇರಬೇಕು. ನೆಕ್ಸ್ಟ್ ಬಂದು ಏನೇ ಗುಡ್ ರಿಲೇಟಿವ್ಸು ಬ್ಯಾಡ್ ರಿಲೇಟಿವ್ಸರು ಒಂದು ಬೌಂಡ್ರಿ ಅಂತ ಇರಬೇಕು. ನಾವುಗಳು ತುಂಬ ಅವ್ರ ಪರ್ಸ್ನಲ್ ಲೈಫ್ಗೆ ಎಲ್ಲ ತುಂಬ ಇನ್ವಾಲ್ವ್ ಆಗೋದು, ಅವರು ಸಿಕ್ಕಾಪಟ್ಟೆ ನಮ್ಮ ಪರ್ಸ್ನಲ್ ಲೈಫ್ಗೆಲ್ಲ ಇನ್ವಾಲ್ವ್ ಆಗೋದು, ಅದೆಲ್ಲ ಚೆನ್ನಾಗಿರಲ್ಲ. ಆ್ಯಕ್ಚುಲಿ ಎಂಥ ರಿಲೇಷನ್ಶಿಪ್ಪೇ ಆಗಲಿ ಒಂದು ಪರ್ಸ್ನಲ್ ಒಂದು ಬೌಂಡ್ರಿ ಅಂತ ಇರುತ್ತೆ. ಆಮೇಲೆ ಈ ನೆಂಟರುಗಳ ಮಧ್ಯೆ ಯಾವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಅಂದರೆ ಫೈನಾನ್ಷಿಯಲ್ದು ಪ್ರಾಬ್ಲಮ್ ಇದ್ದಾಗ, ನಾವೇನಾದರೂ ಅವರಿಂದ ದುಡ್ಡು ತೊಗೊಂಡಿದ್ದೀವಿ ಅಂದರೆ ಫಸ್ಟು ಅದನ್ನು ವಾಪಸ್ ಕೊಟ್ಬಿಡಬೇಕು. ಆ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ, ಅಥವಾ ಏನೋ ಒಂದು ಪ್ರಿಸ್ಕ್ರೈಬ್ಡ್ ಟೈಮಲ್ಲಿ ಅದೇ ಫೈನಾನ್ಷಿಯಲ್ ಬಂದಾಗ ಒಂಥರ ಮನಸ್ತಾಪ ಆಗೋದು ಕಾಮನ್ನು. ಅದನ್ನು ಒಳ್ಳೆ ರಿಲೇಷನ್ಶಿಪ್ ಕಾಪಾಡ್ಕೋಬೇಕು ಅಂದರೆ ಫೈನಾನ್ಷಿಯಲ್ ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕು. ಮ್ಯೂಚುವಲಿ ನಾವು ಹ್ಯಾಪಿನೆಸ್ನ ಕಂಡ್ಕೋಬೇಕು. ಅವ್ರ ಫ್ಯಾಮಿಲಿ ಚೆನ್ನಾಗಿದ್ದಾರೆ ಅಂದರೆ ನಾವು ಖುಷಿ ಪಡಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿದ್ದಾರೆ ಅಂದರೆ ಅವ್ರುಗಳು ಖುಷಿ ಪಡ್ತಾರೆ. ಅಂದರೆ ಸ್ಟಾರ್ಟಿಂಗೇ ನಾವು ಹೆಂಗೆ ಅನಲೈಸ್ ಮಾಡ್ತೀವಿ ಅನ್ನೋದೇ ಇಂಪಾರ್ಟೆಂಟು. ಯಾವುದೇ ಅಷ್ಟೇ ಆದರೂ ಅತಿಯಾದರೂ ಅಮೃತನೂ ವಿಷ ಅಂತಾರಲ್ವ. ಸೊ ಯಾವಾಗಲೂ ಅಷ್ಟೇ ಜಾಸ್ತಿ ಅಡ್ವಾಂಟೇಜ್ ತೊಗೊಳಕ್ಕೆ ಹೋಗಬಾರ್ದು. ಈಗ ಯಾರಾದರೂ ನಮ್ಮ ರಿಲೇಟಿವ್ಸೇ ತುಂಬ ಹೆಲ್ಪ್ ಮಾಡ್ತಾರೆ ಅಂದರೆ, ಈಗ ನೋಡಿ ನಮ್ಮ ಮಕ್ಕಳನ್ನೆಲ್ಲ ಕೆಲವು ಸತಿ ಎಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ನೋಡ್ಕೋತಾಯಿದ್ರು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ನಮ್ಮ ಅಮ್ಮ ಅವರೆಲ್ಲ. ಅವ್ರು ನೋಡ್ಕೋತಾರೆ ಅಂತ ರಜಾ ಬಂದಾಗೆಲ್ಲ ಕಳಿಸ್ಬಿಡ್ತಾರೆ. ಆ ಥರ ಎಲ್ಲ ನನಗೆ ಇಷ್ಟ ಆಗಲ್ಲ, ಅವ್ರಿಗೂ ತೊಂದರೆ ಕೊಡೋಕ್ಕೆ ಇಷ್ಟ ಆಗಲ್ಲ. ಅವರೂ ಅಷ್ಟೇ ನಮಗೆ ತೊಂದರೆ ಕೊಡಬಾರ್ದು ಅಂತಲೇ ಅವರು ಥಿಂಕ್ ಮಾಡ್ತಿರ್ತಾರೆ. ಮ್ಯೂಚುವಲಿ ನಾವು ಅರ್ಥ ಮಾಡ್ಕೋಬೇಕು. ಓವರಾಗಿ ಅವ್ರಿಗೆ ಎಕ್ಸ್ಪೆಕ್ಟ್ ಮಾಡೋದು, ಓವರಾಗಿ ಹೆಲ್ಪ್ ತೊಗೊಳೋದು, ಆ ಥರ ಎಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಏನೂ ಇರಲ್ಲ. ಅದೇ ಥರ ಇನ್ ಕೇಸ್ ಅವ್ರು ಒಳ್ಳೆಯವರು, ಒಳ್ಳೆ ರಿಲೇಟಿವ್ಸ್ ಅಂದರೆ ಏನೇ ಎಷ್ಟೇ ಒಳ್ಳೆಯವರಾದ್ರೂ ಕೂಡ ಒಂದು ಬೌಂಡ್ರಿ ಇರಬೇಕು.
ಫುಲ್ ಅವ್ರ ಪರ್ಸ್ನಲ್ದೆಲ್ಲ ನಾವು ಕೇಳ್ಕೊಳ್ಳೋದು, ಅವ್ರ ಪರ್ಸ್ನಲ್ ಲೈಫಲ್ಲಿ ನಾವು ಇನ್ವಾಲ್ವ್ ಆಗೋದು, ಅದು ಸರಿ ಹೋಗಲ್ಲ. ನೆಕ್ಸ್ಟ್ ಬಂದು ಯಾವಾಗಲೂ ಅಷ್ಟೇ ಗೆಟ್ ಟುಗೆದರ್ ಅದು ಇದು ಇದ್ದರೆ ಯಾವಾಗಲೂ ಹ್ಯಾಪಿಯಾಗಿರ್ಬೋದು ಅಂತಲೇ ಹೇಳ್ಬೋದು. ಸೊ ಇವಾಗ ಎದ್ದು ನೆಕ್ಸ್ಟ್ ಡೇ ವಾಕಿಂಗ್ ಹೋಗ್ತಾಯಿದ್ದೀನಿ. ವಾಕಿಂಗ್ ಅಂತೂ ಒಂದು ದಿನವೂ ಬಿಡ್ತಾಯಿಲ್ಲ. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನೋ ಇಲ್ವೋ, ಬಟ್ ಡೈಲಿ ವಾಕಿಂಗ್ ಅಂತೂ ಡೆಫಿನೆಟಾಗಿ ಇದ್ದೇ ಇರುತ್ತೆ, ಬೆಳಗ್ಗೆ ಸಂಜೆ. ನೆಕ್ಸ್ಟು ಸಂಜೆ ಊಟ ಮಾಡಲಿಲ್ಲ. ಇದು ಒಂದು 3 ಸೀಬೆಕಾಯಿ ಇತ್ತು, ಸೀಬೆ ಹಣ್ಣು ಕಟ್ ಮಾಡಿದ್ದೆ. ನಾನು ನನ್ನ ಮಗಳು ತಿನ್ಕೊಂಡ್ವಿ. ಇದರಲ್ಲಿ ಒಂದು ಅರ್ಧ ನಾನು ತಿಂದೆ, ಇನ್ನು ಅರ್ಧ ನನ್ನ ಮಗಳು ತಿಂದಳು. ನನ್ನ ಮಗಳು ನನಗೋಸ್ಕರ ಸ್ಯಾಂಡ್ವಿಚ್ ಮಾಡಿಕೊಟ್ಲು. ಎಷ್ಟು ಚೆನ್ನಾಗಿ ಮಾಡಿದ್ಲು ಅಂದರೆ ನನಗಂತೂ, ನಿಮಗೂ ಹಂಗೆ ಅಲ್ವಾ, ಯಾರಾದರೂ ಎದುರುಗಡೆ ತಂದು ಮಾಡಿಕೊಡ್ತಾರೆ ಅಂದರೆ ಅಪ್ಪ. ನಾನು ಮೊನ್ನೆ ನಮ್ಮ ಪ್ರಮೀಳಕ್ಕನಿಗೂ ನಮ್ಮ ಅತ್ತೆಗೂ ಅದೇ ಅಂತಿದ್ದೆ, ನನಗೆ ಅವ್ರ ಕೈ ರುಚಿ ಚಿಕನ್ ಸಾರು ತಿಂದ್ಬಿಟ್ಟು ತುಂಬಾ ಖುಷಿಯಾಗೋಯ್ತು. ಯಾಕಂದರೆ ನಮ್ಮದೇ ನಾವು ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಬೇಜಾರಾಗ್ತಿರುತ್ತೆ, ಯಾರಾದರೂ ಮಾಡಿಕೊಟ್ರೆ ಸಾಕು ಅಷ್ಟು ಖುಷಿಯಾಗಿ ತಿನ್ಕೊಂಬಿಡ್ತೀವಿ. ಸೊ ಅದಕ್ಕೆ ನನ್ನ ಮಗಳಿಗೂ thanks ಹೇಳ್ತಿದ್ದೆ, ಎದುರುಗಡೆ ತಂದು ಕೊಡ್ತಾಳೆ ಪಾಪ ಅವಳು. ಸೊ ಈ ರೀತಿ ಆಗಿತ್ತು ಫ್ರೆಂಡ್ಸ್ ವ್ಲಾಗ್. ಸ್ವಲ್ಪ ನಾನು ಇಷ್ಟ ಆಗಿದೆ, ಯೂಸ್ ಆಗಿದೆ ಅಂದರೆ ಲೈಕ್ ಮಾಡಿ. ಸುಮಾರು ಜನ ಲೈಕ್ ಮಾಡ್ತಾಯಿದ್ದೀರಾ, thank you so much. ಇದೊಂದೇ ರಿಕ್ವೆಸ್ಟು. ಆಮೇಲೆ ಏನಾದರೂ ಯೂಸ್ ಆಗುತ್ತೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋಯಿಂದ ಅಂದರೆ ಶೇರ್ ಮಾಡಿ ಅವ್ರಿಗೆ. ನನ್ನ ವ್ಲಾಗ್ದು ಬೆನಿಫಿಟ್ ಯಾವಾಗಲೂ ಹೇಳ್ತಾ ಇರ್ತೀನಿ, ಕುತ್ಕೊಂಡು ನೋಡಲೇಬೇಕು ಅಂತ ಏನಿಲ್ಲ. ಕಿವಿಗೆ ಬ್ಲೂಟೂತ್ ಹಾಕ್ಕೊಂಡು ಅಥವಾ ಜೋರಾಗಿ ಹಾಕ್ಕೊಂಡು ಸ್ಪೀಕರ್ ಹಾಕೊಂಡು ಮಾಡಿಕೊಂಡು ಕೇಳ್ಕೊತನೂ ನಿಮ್ಮ ಕೆಲಸ ನೀವು ಮಾಡ್ಕೋಬೋದು. ಕುತ್ಕೊಂಡು ನೋಡಲೇಬೇಕು ಅಂತ ಇದ್ದರೆ ನಾನು ಸ್ಟಾರ್ಟಿಂಗೇ ಹೇಳ್ತೀನಿ, ಇವತ್ತು ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ ಅಂತ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಾ ಇದ್ದರೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. ಯಾವ್ದಾನ ಹೊಸ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಮೇಲೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಕ್ಯಾಬೇಜ್ ಎಲ್ಲ ಮಾಡಿ ಕೊಟ್ಟಿದ್ಲು ಆಯಿತಾ, ತುಂಬ ಚೆನ್ನಾಗಿತ್ತು. ಚೀಸ್ ಎಲ್ಲ ಮಾಡಿ ಹಾಕಿ ಕೊಟ್ಟಿದ್ಲು, ಸಕ್ಕತ್ತಾಗಿತ್ತು. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.